ನಮಸ್ಕಾರ. ಸುದ್ದಿಯಲ್ಲಿ ಸದಾ ಮುಂದೆ ಸಾನ್ನಿಧ್ಯ ನ್ಯೂಸ್ ಆಫ್ ಕರ್ನಾಟಕ. ತೀರ್ಥಹಳ್ಳಿ ಬಹುಕಾಲದ ಬೇಡಿಕೆಯಾಗಿದ್ದ ಪಟ್ಟಣ ಪಂಚಾಯಿತಿ ಗೂಡ್ಸ್ ಮಾಲೀಕರು ಮತ್ತು ಚಾಲಕರ ಸಂಘಕ್ಕೆ 5 ಲಕ್ಷ ವೆಚ್ಚದಲ್ಲಿ ವಾಹನ ನಿಲುಗಡೆ ಸುರಕ್ಷಿತ ಶೆಡ್ ವ್ಯವಸ್ಥೆ ಮಾಡಿರುವ ಪಟ್ಟಣ ಪಂಚಾಯಿತಿ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದ ಗೂಡ್ಸ್ ಮಾಲೀಕರು ಮತ್ತು ಚಾಲಕರು.
ತೀರ್ಥಹಳ್ಳಿಯ ಕೊಪ್ಪ ಸರ್ಕಲ್ ಲಾರಿ ಸ್ಟ್ಯಾಂಡ್ ಮತ್ತು ಚಾಲಕರ ಸಂಘ ತೀರ್ಥಹಳ್ಳಿ ನಮಗೆ ಭಾಳ ವರ್ಷದ ಒಂದು ಸ್ಟ್ಯಾಂಡ್ ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ದು. ಅಸಾದಿಯವರು ಮತ್ತು ಗೀತಾ ರಮೇಶ್ ಅವರು ನಮಗೆ ಈಡೇರಿಸಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ನಮ್ಮ ತೀರ್ಥಹಳ್ಳಿಯಲ್ಲಿ ಇಲ್ಲಿ ಒಂದು 20-25 ಸಣ್ಣ ಸಣ್ಣ ಗಾಡಿ ಇದ್ದಾವೆ, ನಿಲ್ತವೆ. ಆದ್ದರಿಂದ ನಮ್ಮ ಅಸಾದಿ ಅವರು ಮತ್ತು ಗೀತಾ ರಮೇಶ್ ಅವರು ನಮಗೆ ಒಂದು ಲಾರಿ ಸ್ಟ್ಯಾಂಡನ್ನು ಮಾಡಿಕೊಟ್ಟಿದ್ದಾರೆ. ನಾವು ಈ ಲಾರಿ ಸ್ಟ್ಯಾಂಡನ್ನು ನಾವು ಆಗಸ್ಟ್ 15ಕ್ಕೆ ನಾವೆಲ್ಲ ಸಂಘದವರು, ಚಾಲಕರು, ಮಾಲೀಕರೆಲ್ಲ ಸೇರಿ ಆಗಸ್ಟ್ 15ಕ್ಕೆ ಅಸಾದಿಯವರು, ಪಟ್ಟಣ ಪಂಚಾಯತಿಯವ್ರನ್ನ ಕರೆದು ಒಂದು ಓಪನಿಂಗ್ ಮಾಡಬೇಕಂತ ಇದ್ದೀವಿ.